ಸ್ನೇಹಿತರೆ, ನಾನಿವತ್ತು ಬಂದಿರೋದು ನೂತನವಾಗಿ ಪ್ರಾರಂಭವಾಗಿರೋ ದಿಗೀಸ್ kitchen family restaurant, completely non veg hotel ಇದು. ಈ ಹೋಟ್ಲಲ್ಲಿ ಒಂದು ಬಿರಿಯಾನಿ ತಗೊಂಡ್ರೆ ಒಂದು ಬಿರಿಯಾನಿ ಫ್ರೀ, ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಮುದ್ದೆ ಬಿರಿಯಾನಿ ನಾನ್ ವೆಜ್ ಊಟ, ಹಾಗೆ ನೂರು ರೂಪಾಯಿಗೆ ಕಾಲು ಕೆ ಜಿ ಚಿಕನ್ ಕಬಾಬ್ ಸಿಗ್ತಾ ಇದೆ. ಎಲ್ಲಪ್ಪ ಲೊಕೇಟ್ ಆಗಿರೋದಂದ್ರೆ ಹೊಸಕೋಟೆ ನಗರದ ನಂದಶ್ರೀ ಕಲ್ಯಾಣ ಮಂಟಪದ ಮುಂದೆ ಶ್ರೀನಿವಾಸ ಬಾರ್ ಮುಂಭಾಗದಲ್ಲಿ ನೂತನವಾಗಿ ಇವತ್ತೇ ಪ್ರಾರಂಭವಾಗಿರೋ ದಿಗೀಸ್ ಕಿಚನ್ ನೀಟಾಗಿ ಹೈಜೆನಿಕ್ ಆಗಿದ್ದು ವಿಶಾಲವಾದ ಸರ್ವಿಸ್ ಹಾಲ್ ಕೂಡ ಇದೆ. ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಬಂದರೆ ಆರಾಮಾಗಿ ಕೂತ್ಕೊಂಡು ನಾನ್ ವೆಜ್ ಊಟನ ಹೊಟ್ಟೆ ತುಂಬ ಭರ್ಜರಿಯಾಗಿ ತಿನ್ಬೋದು. ಇನ್ನು ಶ್ರೀನಿವಾಸ್ ಅವರ ಮಾಲೀಕತ್ವದ ಈ ಒಂದು ದಿಗೀಸ್ ಕಿಚನ್ ನೂತನವಾಗಿ ಇವತ್ತೇ ಪ್ರಾರಂಭ ಆಗಿದ್ದು, ಇವರ ಫ್ಯಾಮಿಲಿಯವರೇ ಇಲ್ಲಿ ಅಡುಗೆನ ಮಾಡ್ತಾರೆ. ಹಾಗೆ ಇವರು ಯಾವುದೇ ರೀತಿಯ ಮಸಾಲೆಗಳನ್ನು, ರೆಡಿಮೇಡ್ ಮಸಾಲೆಗಳನ್ನು ಬಳಸಲ್ಲ. ಇವರೇ ಸ್ವತಃ ರೆಡಿ ಮಾಡ್ಕೊಂಡಿರೋ ಮಸಾಲೆಯಿಂದನೇ ಇವ್ರ ಫ್ಯಾಮಿಲಿ, ಇವ್ರ ಮೆಂಬರ್ಸ್ ಕೂಡ ಹೈಜಿನಿಕ್ ಆಗಿರೋ ಎಲ್ಲ ಕ್ವಾಲಿಟಿ ರೇಷನನ್ನೇ ಬಳಸಿ ಇವರು ತಯಾರು ಮಾಡ್ತಾರೆ. ಇಂಥ ಸು ನೀಟಾಗಿ ಮತ್ತು ಕ್ಲೀನಾಗಿ ರುಚಿಯಾಗಿ ಶುಚಿಯಾಗಿ ಇರ್ತಕ್ಕಂಥ ಹೋಟೆಲ್ ಪ್ರಾರಂಭ ಆಗಿದ್ದು, ಈ ಒಂದು ಹೋಟ್ಲಲ್ಲಿ ಬಾಳೆ ಎಲೆ ದಮ್ ಕಟ್ಟಿ ಬಿರಿಯಾನಿ ಮಾಡ್ತಾರೆ. ಹಾಗೆ ಬಿಸಿ ಬಿಸಿ ಮುದ್ದೆ, ಮಟನ್ನು, ಚಿಕನ್ನು, ಬೋಟಿ ಎಲ್ಲ ಕೂಡ ನಾನ್ ವೆಜ್ ಐಟಮ್ ಸಿಗುತ್ತೆ. ನೀವು ಕೂಡ ಫ್ರೆಂಡ್ಸು ಫ್ಯಾಮಿಲಿ ಸಮೇತ ಈ ಹೋಟ್ಲಲ್ಲಿ ಒಂದ್ಸಲ ಸಿಗ್ತಕ್ಕಂಥ ನಾನ್ ವೆಜ್ ಊಟನ ಸವಿಬೋದಾಗಿದೆ. ಇನ್ನು ಇಂಥ ದಿಗೀಸ್ ಕಿಚನ್ ನಾನ್ ವೆಜ್ ಹೋಟೆಲ್ನ ಉದ್ಘಾಟನೆಗೆ ಓಪನಿಂಗ್ ಮಾಡಲಿಕ್ಕೆ ಜಿಲ್ಲಾ ಪಂಚಾಯತಿ ಸದಸ್ಯರಾದ ವೈ ಎಸ್ ಎಂ ಮಂಜುನಾಥ್ ಅವರು ಹಾಗೆ ಅವರ ಸ್ನೇಹಿತರು ಬಂದು ಹೋಟ್ಲನ್ನ ಉದ್ಘಾಟನೆ ಮಾಡಿ ಓನರ್ಗೆ ಶುಭ ಕೋರಿ ಅವರು ಕೂಡ ಈ ಹೋಟ್ಲಲ್ಲಿ ತಿಂತಕ್ಕಂಥ ಆ ತಿಂಡಿ ಬಗ್ಗೆ ಹಾಗೆ ನಾನ್ ವೆಜ್ ಊಟದ ಬಗ್ಗೆ ಏನು ಹೇಳ್ತಾರೆ ಒಮ್ಮೆ ಕೇಳೋಣ ನೋಡಿ.
ಇವತ್ತು ನೂತನವಾಗಿ ಪ್ರಾರಂಭವಾಗಿರುವಂತಹ ದಿಗೀಸ್ ಕಿಚನ್ ಏನಿದೆ, ನಮ್ಮ ಶ್ರೀಧರರ ಮಾಲೀಕರಾಗಿದ್ದಾರೆ. ಅವರೇ ಸ್ವಂತವಾಗಿ ಕೈಯಲ್ಲಿ ಅವರೇ ಯಾರನ್ನೋ ಭಟ್ರಿಟ್ಕೊಳ್ತಾರೆ, ಅವರೇ ಸ್ವಂತವಾಗಿ ಮಾಡ್ತಾ ಇದ್ದಾರೆ, ಅವರೇ ಭಟ್ರಾಗಿದ್ದಾರೆ. ಹಾಗಾಗಿ ಯಾವುದೇ ಒಂದು ಮಸಾಲೆ ಆಗಲಿ ಇನ್ನೊಂದಾಗಲಿ ಯಾವುದೇ ರೀತಿ ಜಾಸ್ತಿ ಇಲ್ಲ. ನಾನು ಸಹ ತಿಂದಿದ್ದೀನಿ, ನೀವು ಸಹ ತಿಂದಿದ್ದೀರಾ, ಭಾಳ ರುಚಿಕರವಾಗಿದೆ. ಮತ್ತು ಏನು ಇವತ್ತಿನ ದಿವಸ ಒಂದು ಊಟಕ್ಕೆ ಬೆಲೆ ಏನಿದೆ ಅದಕ್ಕೆ ಅನುಗುಣವಾಗಿ ಅವರು ಕ್ವಾಲಿಟಿಯಾಗಿ ಇವತ್ತು ಊಟ ಕೊಟ್ಟಿದ್ದಾರೆ. ಏನು ಒಂದು ಇನ್ನೂರು ರೂಪಾಯಿ ಮಟ್ಟಕ್ಕೆ ಇನ್ನೂರು ರೂಪಾಯಿ ಮಟ್ಟಕ್ಕೆ ಒಂದು ಒಳ್ಳೆ ಬಿರಿಯಾನಿ ಒಂದು ತೊಗೊಂಡ್ರೆ ಒಂದು ಫ್ರೀ, ಇವತ್ತು ಮಾತ್ರ ಒನ್ ಫಾರ್ಟಿ ನೈನ್ಗೆ ಒನ್ ಫಾರ್ಟಿ ನೈನ್ಗೆ ಒಂದು ಬಿರಿಯಾನಿ ತೊಗೊಂಡ್ರೆ ಒಂದು ಬಿರಿಯಾನಿ ಫ್ರೀ. ಒಂದು ತಿಂಗಳು ಒಂದು ತಿಂಗಳ ಮಟ್ಟಿಗೆ, ಇವತ್ತೊಂದು ದಿವಸಕ್ಕೆಲ್ಲ ಒಂದು ತಿಂಗಳ ಮಟ್ಟಿಗೆ ದಯವಿಟ್ಟು ನಮ್ಮ ತಾಲೂಕಿನ ಜನ ಎಲ್ಲರೂ ಒಂದು ಸಾರಿ ಬಂದು ಊಟ ಮಾಡಿ, ಚೆನ್ನಾಗಿತ್ತು ಅಂದರೆ ನೀವು ಮತ್ತೆ ಬಂದೇ ಬರ್ತೀರಾ ಅಂತ ನಾನು ಒಂದು ನನ್ನ ನಾನು ತಿಂದಿರೋ ಭರವಸೆ ಮೇಲೆ ತಮ್ಗೆ ಹೇಳ್ತೇನೆ.
ಇನ್ನು ಹೋಟೆಲು ನೂತನವಾಗಿ ಓಪನ್ ಆಗೋದನ್ನು ಕೇಳಿ ಫ್ಯಾಮಿಲಿಗಳ ಸಮೇತ ಕೂಡ ದೂರದ ಊರುಗಳಿಂದ ಬಂದು ಈ ಹೋಟೆಲಲ್ಲಿ ಊಟ ಮಾಡಿದ ಗ್ರಾಹಕರು ಕೂಡ ಈ ಹೋಟೆಲ್ ಸಿಗ್ತಕ್ಕಂಥ ಊಟದ ರುಚಿ ಬ ಅನುಭವವನ್ನು ಈ ರೀತಿಯಾಗಿ ಹಂಚ್ಕೊಂಡಿದ್ದಾರೆ. ನೀವು ಫ್ಯಾಮಿಲಿ ಸಮೇತ ಬಂದು ಈ ಹೋಟ್ಲಲ್ಲಿ ರುಚಿ ರುಚಿಯಾದ ನಾನ್ ವೆಜ್ ಊಟನ ಸವಿಬೋದಾಗಿದೆ.
ಇವತ್ತೇ ಓಪನಿಂಗು, ಇವತ್ತೇ ಬಂದಿದ್ದೀವಿ, ತುಂಬ ಚೆನ್ನಾಗಿದೆ.
ಫ್ಯಾಮಿಲಿ ಎಲ್ಲ ಬಂದು ತಿನ್ಬೋದು ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ. ತಿನ್ನಿ, ತುಂಬಾ ಚೆನ್ನಾಗಿದೆ. ನಾವ್ ಹೇಳಿದ್ರೆ ಗೊತ್ತಾಗಲ್ಲ, ನೀವು ಬಂದು ತಿಂದ್ರೆ ಗೊತ್ತಾಗುತ್ತೆ. ಮಸಾಲೆ ಎಲ್ಲ ಓನ್ ಮಸಾಲೆ, ಅವರೇ ರುಬ್ಬಿ ಅವರೇ ತಯಾರಿಸಿ ಮಾಡೋದು, ರೆಡಿಮೇಡ್ ಯಾವ್ದು ಇಲ್ಲ. ತುಂಬಾ ಚೆನ್ನಾಗಿದೆ. ಬಂದು ಎಲ್ಲರೂ ಫ್ಯಾಮಿಲಿ, ಫ್ರೆಂಡ್ಸು, ಮಕ್ಕಳು, ಮರಿ ಎಲ್ಲ ತಿನ್ಬೋದು.
ಅದಕ್ಕೋಸ್ಕರ ನಾವು ಎಲ್ಚನಹಳ್ಳಿಯಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಇವತ್ತು ಗ್ರ್ಯಾಂಡ್ ಓಪನಿಂಗ್ ಇದೆ, ಸಖತ್ತಾಗಿದೆ ಊಟ ಮಾತ್ರ. Buy one get one offer ಇದೆ. ನಾವು ತಿಂದು ತಗೊಂಡು ಹೋಗ್ತಾ ಇದೀವಿ. ಚೆನ್ನಾಗಿ ಟೇಸ್ಟ್ ಎಲ್ಲ ಸಖತ್ತಾಗಿದೆ. ನೀವು ಬಂದು ತಿಂದು ಟೇಸ್ಟ್ ನೋಡಿ.
ಎಲ್ಲ ಮಸಾಲೆ ಹಾಕಿದ್ದಾರೆ, ಹೋಮ್ ಮೇಡು, ಸಕ್ಕತ್ತಾಗಿದೆ. ಒಂದ್ಸತಿ ಬಂದು ಟ್ರೈ ಮಾಡಿ. ಇದು ನಂದಶ್ರೀ ರೋಡು, ಶ್ರೀನಿವಾಸ ವೈನ್ಸ್ ಆಪೋಸಿಟ್. ಸ್ವಲ್ಪ ನಂದಶ್ರೀ ಬಿಟ್ಟು ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಬಂದರೆ ಮುಂದೆನೇ ಸಿಗುತ್ತೆ, ಲೆಫ್ಟ್ ಸೈಡಲ್ಲಿ. ಸಕ್ಕತ್ತಾಗಿದೆ ಸರ್.